ಎಲ್ಲರಿಗೂ ಜೈ ಜಿನೇಂದ್ರ. ನಾನು ಇವತ್ತು ಪ್ರಸ್ತುತ ಕಾಲಕ್ಕೆ ಜೈನ ಧರ್ಮದ ಮಹತ್ವ ಎಂಬ ವಿಷಯದ ಮೇಲೆ ಮಾತನಾಡಲಿರುವೆ. ಮೊದಲಿಗೆ ಜೈನ ಧರ್ಮ ಎಂದರೇನು? ಜೈನ ಧರ್ಮ ಎಂದರೇನು ಎಂಬ ಪ್ರಶ್ನೆಗೆ ಒಂದು ವಾಕ್ಯದಲ್ಲಿ ಉತ್ತರಿಸುವುದು ಕಠಿಣವೇ ಹೌದು. ಜೈನ ಧರ್ಮವನ್ನು ತಿಳಿದುಕೊಳ್ಳಲು ನಾವು ಅದರ ತತ್ವಗಳನ್ನು ಅವಲೋಕಿಸಬೇಕು. ಅಹಿಂಸೆ, ಸತ್ಯ, ಆಸ್ತೇಯ, ಬ್ರಹ್ಮಚರ್ಯ, ಅಪರಿಗ್ರಹ, ಅನೇಕಾಂತವಾದದ ಸಿದ್ಧಾಂತ, ಕರ್ಮ ಸಿದ್ಧಾಂತ, ರತ್ನತ್ರಯಗಳು ಜೈನ ದರ್ಶನ ಅಗಾಧವಾಗಿದೆ. ಪ್ರಸ್ತುತ ಕಾಲದಲ್ಲಿ ನಾವು ಒಂದು ದೇಶವನ್ನು ಇನ್ನೊಂದು ದೇಶದೊಡನೆ ವರ್ತಿಸುವುದನ್ನು ನೋಡಿದರೆ ಯುದ್ಧ ಮಹಾಯುದ್ಧಗಳಿಗೆ ಪೀಠಿಕೆ ಇಡುವಂತಾಗಿದೆ. ಇವತ್ತು ಅಹಿಂಸೆ ತತ್ವದ ಮಹತ್ವದ ಗುರುತು ಇಡೀ ವಿಶ್ವಕ್ಕೆ ಆಗಬೇಕಾಗಿದೆ. ಯಾವುದೇ ವಸ್ತುವಿರಲಿ, ಒಂದು ವೇಳೆ ಆ ವಸ್ತುವಿಗೆ ಜೀವವಿದ್ದರೆ ನಾವು ಅದನ್ನು ಗೌರವಿಸಬೇಕು. ಅದು ಮನುಷ್ಯರೇ ಆಗಲಿ, ಪ್ರಾಣಿ ಪಕ್ಷಿಗಳೇ ಆಗಲಿ, ಗಿಡ ಮರಗಳೇ ಆಗಲಿ ಅಥವಾ ಸೂಕ್ಷ್ಮ ಜೀವಿಗಳೇ ಆಗಲಿ. ಆಹಾ, ಅದೆಂತಹ ತತ್ವ, ಅದೆಂತಹ ಕಾಳಜಿ! ಅಹಿಂಸೆ ತತ್ವ ಬರಿಯ ಒಂದು ಜೀವಿಯ ಜೀವನದ ವ್ಯಕ್ತಿತ್ವದ ನಿರ್ಮಾಣ ಅಷ್ಟೇ ಅಲ್ಲ, ವಿಶ್ವದ ವಿಶ್ವ ಶಾಂತಿಗೂ ಸಹ ತಳಪಾಯಿಯೂ ಕೂಡ ಹೌದು. ಅದಕ್ಕೆ ಅಹಿಂಸಾ ಪರಮೋ ಧರ್ಮ. ನಾವು ಯಾವತ್ತೂ ಸತ್ಯವನ್ನೇ ನುಡಿಯಬೇಕು. ಆದರೆ ಒಂದು ವೇಳೆ ಆ ಸತ್ಯ ನೋವು, ಕೋಪ, ಗಾಯ ಅಥವಾ ಯಾವುದೇ ಜೀವಿಯ ಸಾವಿಗೆ ಕಾರಣವಾಗುವುದಾದರೆ ಅಂತಹ ಸತ್ಯವನ್ನು ನುಡಿಯದೇ ಇರುವುದೇ ಉತ್ತಮ. ಇನ್ನು ಅಚೌರ್ಯ, ಆಸ್ತಿಯೇ ನಮಗೆ ಹೇಳುವುದು ಕಳ್ಳತನ ಮಾಡದೇ ಇರುವುದು. ಬೇರೆಯವರ ವಸ್ತುಗಳನ್ನು ಅವರ ಅಪ್ಪಣೆ ಇಲ್ಲದೆ ಮುಟ್ಟಬಾರದು. ಅದು ಸಣ್ಣ ವಸ್ತುಗಳೇ ಆಗಲಿ ಅಥವಾ ಆಸ್ತಿ ಚರಾಸ್ತಿಗಳೇ ಆಗಲಿ. ಇನ್ನು ಬ್ರಹ್ಮಚರ್ಯ, ಬ್ರಹ್ಮಚರ್ಯಕ್ಕಿಂತ ದೊಡ್ಡ ಮೋಟಿವೇಶನ್ ಯಾವುದಾದರೂ ಇರುವುದೇ? ಬ್ರಹ್ಮಚರ್ಯಕ್ಕಿಂತ ದೊಡ್ಡ ಶಿಸ್ತು ಅಥವಾ ಡಿಸಿಪ್ಲಿನ್ ಯಾವುದಾದರೂ ಇರುವುದೇ? ಪ್ರಸ್ತುತ ಕಾಲದಲ್ಲಿನ ಯುವಜನತೆಗೆ ಬೇಕಾಗಿರುವುದು ಯಶಸ್ಸು. ಅದು ಏಕಾಗ್ರತೆಯಲ್ಲಿದೆ, ಅದು ಬ್ರಹ್ಮಚರ್ಯದಲ್ಲಿದೆ. ಕಾಮ, ಕ್ರೋಧ, ಮಾನ, ಮಾಯೆ, ಲೋಭ ರಹಿತವಾದ ಜೀವನ ಅಥವಾ ಅದು ಸೀಮಿತ ಹಂತದಲ್ಲಿರುವುದು ಗೃಹಸ್ಥ ಧರ್ಮದವರಿಗೆ ಅಥವಾ ಶ್ರಾವಕ ಶ್ರಾವಕಿಯರಿಗೆ ಬ್ರಹ್ಮಚರ್ಯದ ಉತ್ತಮ ಪಾಲನೆಯಾಗಿದೆ. ಹತ್ತು ಹಲವಾರು ವಿಕಲ್ಪಗಳನ್ನಿಟ್ಟುಕೊಂಡು ಗೊಂದಲಕ್ಕೀಡಾಗುವುದಕ್ಕಿಂತ ತ್ಯಾಗದ ಮಹಿಮೆಯಲ್ಲಿನ ಜೀವನ ಹೇಳುವುದು ಅಪರಿಗ್ರಹ ತತ್ವ. ಕೂಡಿ ಹಾಕುವುದರಲ್ಲಿ ಜೀವನ ಕಳೆಯುವುದಕ್ಕಿಂತ ಎಷ್ಟು ಬೇಕೋ ಅಷ್ಟನ್ನೇ ಗಳಿಸಿ ಉಳಿದ ಸಮಯವನ್ನು ಮೋಕ್ಷದ ಹಾದಿಯಲ್ಲಿ ಹೆಜ್ಜೆಯನ್ನಿಟ್ಟರೆ ಜೀವನ ಸಾರ್ಥಕವಾಗುವುದು ಮತ್ತು ಅದುವೇ ನಿಜವಾದ ಅಭಿವೃದ್ಧಿ. ಎಲ್ಲರ ದೃಷ್ಟಿಕೋನಗಳನ್ನು ಗೌರವಿಸುವ, ಒಂದು ಇದ್ದರೂ ಅನೇಕವಾಗಿರುವುದೆಂದು ಹೇಳುವ ಅಗಾಧ ಅನೇಕಾಂತವಾದದ ಸಿದ್ಧಾಂತ. ಅದರ ಆ ಆನೆಯ ಉದಾಹರಣೆ ಯಾರಿಗೆ ಗೊತ್ತಿಲ್ಲ ಹೇಳಿ? ಅನೇಕಾಂತವಾದ ಸಿದ್ಧಾಂತದಿಂದ ಒಬ್ಬ ವ್ಯಕ್ತಿ ಸಹಿಷ್ಣುವಾಗುವನು, ಒಬ್ಬ ವ್ಯಕ್ತಿಯಿಂದ ಹಲವು ವ್ಯಕ್ತಿಗಳು ಸಹಿಷ್ಣುವಾಗುವರು, ಹಲವು ವ್ಯಕ್ತಿಗಳಿಂದ ಒಂದು ದೇಶ ಸಹಿಷ್ಣುವಾಗುವುದು. ಎಷ್ಟು ಕಠಿಣ ಕಠೋರ ಮಾಡಿದ್ದನ್ನು ಉಣ್ಣಲೇಬೇಕೆಂಬ ಕರ್ಮ ಸಿದ್ಧಾಂತವಿದ್ದರೂ ಸಹ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಮನ ಕರ್ಮ ವಚನಗಳಿಂದ ಪಾಪಗಳನ್ನು ತಪ್ಪುಗಳನ್ನು ಮಾಡಿದ್ದರೂ ನಾವು ವರ್ಷದಲ್ಲಿ ಒಮ್ಮೆ ಕ್ಷಮೆ ಕೇಳುವ, ಕ್ಷಮೆ ಮಾಡುವ ಪರ್ವ ದಶಲಕ್ಷಣ ಪರ್ವ. ಇದರಿಂದ ಮನಸ್ಸುಗಳು ಸೌಮ್ಯವಾಗಿ, ವೈರತ್ವ ಕಡಿಮೆಯಾಗಿ, ಸಂಬಂಧಗಳು ಗಟ್ಟಿಯಾಗುವು. ಎಷ್ಟು ಚಂದ, ಎಷ್ಟು ಅದ್ಭುತ! ಈ ಅತಿ ಸರಳ ಆದರೆ ಅಗಾಧವಾದ ಜೈನ ಧರ್ಮದ ತತ್ವಗಳನ್ನು ನಾವು ಜೀವನದಲ್ಲಿ ಅಳವಡಿಸಿಕೊಂಡರೆ ಜೀವನ ಉತ್ಕೃಷ್ಟವಾಗುವುದು. ಶ್ರೀ ಜಗದೀಶ್ ಚಂದ್ರ ಬೋಸ್ ಗಿಡ ಮರಗಳಿಗೆ ಜೀವವಿದೆ ಎಂದು ಹೇಳುವ ಎಷ್ಟೋ ಸಮಯದ ಮೊದಲೇ ಜೈನ ದರ್ಶನದಲ್ಲಿ ಗಿಡಮರಗಳಿಗೆ ಜೀವವಿದೆ ಎಂದು ಉಲ್ಲೇಖವಿದೆ. ಸೂರ್ಯಾಸ್ತದ ನಂತರದ ಊಟ ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂತ ಈಗಿನ ವಿಜ್ಞಾನ ಹೇಳಿದರೆ ಜೈನ ಧರ್ಮದವರು ಇದನ್ನು ಅನಂತ ಕಾಲದಿಂದ ಪಾಲಿಸುತ್ತಿದ್ದಾರೆ. Japanese biologist Yoshinori Ohsumi autophagy, self eating concept, ಅಂದರೆ ಊಟ ಮಾಡದೇ ಇದ್ದಾಗ ಆರೋಗ್ಯಯುತವಾಗಿರುವಂಥ ಸೆಲ್ಗಳು ಡ್ಯಾಮೇಜ್ಡ್ ಸೆಲ್ಗಳನ್ನು ರಿಕವರ್ ಮಾಡುತ್ತವೆ. ಅಂದರೆ ಉಪವಾಸ ಮಾಡಿದಾಗ ರೋಗ ನಿವಾರಣೆಯಾಗುತ್ತದೆ ಎಂದು ಹೇಳಿ ನೊಬೆಲ್ ಪ್ರೈಸ್ ಗಿಟ್ಟಿಸಿಕೊಂಡರು. ನೋಡಿ ತ್ಯಾಗ ಉಪವಾಸದ ಮಹತ್ವ. ಅದಕ್ಕೆ ಆಚಾರ್ಯ ಶ್ರೀ ವಿದ್ಯಾಸಾಗರರು ಹೇಳಿದರು, ಇಂತಹ ವಿಷಯಗಳು ಒಂದೋ ಎರಡೋ. ಅದಕ್ಕೆ ಆಚಾರ್ಯ ಶ್ರೀ ವಿದ್ಯಾಸಾಗರರು ಹೇಳಿದರು, ಆಪ್ ಲೋಗ್ ಕೇತೆ ಹೇ ವಿಜ್ಞಾನ್ ವಿದೇಶ್ ಮೇ ಹೇ, ಆಪ್ ಲೋಗ್ ಕೇತೆ ಹೇ ವಿಜ್ಞಾನ್ ವಿದೇಶ್ ಮೇ ಹೇ, ನಹಿ ವಿದೇಶ್ ಗಯಾ ಯಹಾ ಸೆ ಹೇ ಅಂತ. Renowned chef Vikas Khanna, world's one of the greatest eating philosophy comes from Jainism ಅಂತ ಹೇಳುತ್ತಾ ವೈಟ್ ಹೌಸ್ನಲ್ಲಿ ಜೈನ ಸಾತ್ವಿಕ ಭೋಜನ ಮಾಡಿ ತಿನ್ನಿಸಿದರೆ, ನಾವು ನಮ್ಮ ಪುಟ್ಟ ಕಂದಮ್ಮಗಳ ಅಂಗನವಾಡಿಗಳಲ್ಲಿ ಮೊಟ್ಟೆಗಳನ್ನು ನೀಡ್ತಾ ಇದ್ದೀವಿ. ಚಕ್ರವರ್ತಿ ಭರತನ ಭಾರತದಲ್ಲಿಯೇ ಶಾಕಾಹಾರವನ್ನು ಹುಡುಕಿ ತಿನ್ನಬೇಕಾದ ಪರಿಸ್ಥಿತಿ ಬಂದಿದೆ. ನಾವು ನಮ್ಮ ದೇಶದಲ್ಲಿ ಸ್ವಾತಂತ್ರ್ಯವನ್ನು ಆಚರಿಸುವುದು ಯಾವಾಗ ಸಾರ್ಥಕವೆಂದರೆ ಪಶು ಪಕ್ಷಿಗಳಿಗೂ ಸಹ ಜೀವಿಸುವ ಹಕ್ಕಿದ್ದಾಗ ಮಾತ್ರ. ಇದು ಬರಿಯ ಮನುಷ್ಯರ ದೇಶವೇನು? ಅದಕ್ಕೆ ಬಾಂಧವರೇ, ನಾವೆಲ್ಲರೂ ಕೂಡಿ ಹಸಿ ಮಸಿ ಕೃಷಿ ಸಹಿತ ಮದ್ಯ ಮಧು ಮಾಂಸ ರಹಿತ ಭಗವಾನ್ ಆದಿನಾಥರಿಂದ ಭಗವಾನ್ ಮಹಾವೀರರ ವಾಣಿಯನ್ನು ಎತ್ತಿ ಹಿಡಿಯಬೇಕಾಗಿದೆ. ಇಂದು ಜೈನ ಧರ್ಮದ ಅಗಾಧ ಮಹತ್ವ ಅಂಗನವಾಡಿಗಳಿಂದ ಹಿಡಿದು ವಿಶ್ವಸ್ತರದಲ್ಲಿ ತಿಳಿಯಬೇಕಾಗಿದೆ. ಇದು ಬರಿಯ ಒಂದು ಗುಂಪು ಅಥವಾ ಜನಾಂಗ ಅಲ್ಲ, ಬದಲಾಗಿ ಜೀವಿಸುವ ಒಂದು ಉತ್ತಮ ಉತ್ಕೃಷ್ಟ ಪದ್ಧತಿ. ಅದಕ್ಕೆ ಬಾಂಧವರೇ, ನಾವೆಲ್ಲರೂ ಕೂಡಿ ಪ್ರಸ್ತುತ ಕಾಲಕ್ಕೆ ಜೈನ ಧರ್ಮದ ಮಹತ್ವ ಅಂದರೆ ವರ್ತಮಾನಕ್ಕೆ ವರ್ಧಮಾನನ ಮಹತ್ವವನ್ನು ಪಸರಿಸೋಣ ಎಂದು ಹೇಳುತ್ತಾ ತಪ್ಪಿದ್ದಲ್ಲಿ ಕ್ಷಮಿಸಿ. ಧನ್ಯವಾದಗಳು. ಜೈ ಜಿನೇಂದ್ರ.